ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾम्.
ಹಿಂಗ್ ಹಿಂಗ್ ರೌಂಡ್ ಮಾಡು. ಹಾ, ಮಂದೇವ್ರಕಾಯ್ತಾ?
ಕೊಟ್ಟಿಲ್ಲ ನಮ್ಗೆ ಹೊಟ್ಟೆ ಉರಿ.
ಪ್ರೈಸ್ ಕೊಟ್ಟಿಲ್ಲ. Hi guys, welcome welcome back to my channel Pallu Vlogs. ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ರೋಡಲ್ಲಿ, ಅಂದರೆ ಡೇ ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಊರ ಹಬ್ಬದ್ದು. ಸೊ ಈಗ ಮಾರ್ನಿಂಗ್ ಬಂದು ಎಲ್ಲ ರಂಗೋಲಿ ಹಾಕ್ತಾ ಇದ್ದೀವಿ. ಹಾಗೆ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಹಾಗೆ ಪೂಜೆ ಇತ್ತು. ಸೊ ನಾನು ರೆಡಿಯಾಗಿ ದೇವ್ರು ಕೂರಿಸಿರೋ ಹತ್ರ ಬಂದಿದ್ದೀನಿ.
ಶರಣ್ಯೇ ತ್ರ್ಯಂಬಕೆ ದೇವಿ ಅಣ್ಣಮ್ಮ ದೇವಿ ಪ್ರಚೋದಯಾತ್. ಓಂ ಪ್ರಕೃತೈ ನಮಃ, ಓಂ ವಿಕೃತೈ ನಮಃ, ಓಂ ವಿದ್ಯಾಸ್ವರೂಪಿಣಿ ನಮಃ, ಓಂ ಬುದ್ಧಿಪ್ರದಾಯಿಣೇ ನಮಃ. ಚೇತೋ ಗಂಧಾರುಪೋತ್ತಮಃ ಆಗ್ರಯೇ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾम्.
ಪ್ರಸಾದ ಆಗಿ ಟೊಮೆಟೊ ಬಾತ್, ಅವಲಕ್ಕಿ ಹಾಗೆ ಕೇಸರಿ ಬಾತ್ ಕೂಡ ಕೊಟ್ಟಿದ್ದರು. ನಾನು, ಪಪ್ಪ, ಮಿಥುನು ಎಲ್ಲ ಕೂತ್ಕೊಂಡು ಪ್ರಸಾದ ತಿಂತಾಯಿದ್ದೀವಿ. ಸೊ ಇವತ್ತು ಡೇ ಟೂ ಅಲ್ವಾ, ಸೊ ಇವತ್ತು ಆರತಿಗಳಿದ್ವು. ಸೊ ಅದಕ್ಕೆ ಎಲ್ಲರೂ ಕ್ಲೀನಾಗಿ ಚೆಂದ ಚೆಂದವಾಗಿ ರೆಡಿಯಾಗಿ ಕುಂತ್ಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಅಂತೂ ಕುಂತಿದ್ದ ಜಾಗದಲ್ಲೇ ನಿದ್ದೆ ಮಾಡ್ತಿದ್ರು. ಸೊ ಈಗ ನಾನು ಮನೆಗೆ ಬಂದು ರೆಡಿ ಆಗಿದ್ದೀನಿ. ಯಾಕಂದರೆ ಈಗ ಮನೇಲಿ ಪೂಜೆ ಮಾಡಿ ಹಾಗೆ ದೇವ್ರಿಗೆಲ್ಲ ಆರತಿ ಬೆಳಗ್ಗೆ ಆಮೇಲೆ ಬೇರೆ ದೇವಸ್ಥಾನಕ್ಕೆಲ್ಲ ಆರತಿ ಎತ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೆ ಬೆಳಗ್ಗೆನೇ ದೇವ್ರ ಮನೆ ಎಲ್ಲ ರೆಡಿ ಮಾಡಿದರು, ಹೂವೆಲ್ಲ ಹಾಕಿ, ಯಾಕಂದರೆ ಇಮಿಡಿಯೇಟ್ ಪೂಜೆ ಮಾಡಿ ಹಾಗೆ ಹೋಗ್ಬೋದಿತ್ತು ಅಂತ. ಸೊ ನಾವು ರೆಡಿ ಮಾಡ್ಕೋಬೇಕಾಗಿದ್ದಿದ್ದು ತಂಬಿಟ್ಟು ಆರತಿ. ಸೊ ನೆನ್ನೆ ನೈಟೇ ಎಲ್ಲ ಕೂತ್ಕೊಂಡು ತಂಬಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರು.
ಮಂದೇವ್ರಕ ಹಿಂಗ್ ಹಿಂಗ್ ರೌಂಡ್ ಮಾಡು. ಹಾ, ಮಂದೇವ್ರಕಾಯ್ತಾ? ಹ್ಮ್, ಯಾ- ಎಲ್ಲಾ ದೇವ್ರಿಗೂ ಅಂತ ಹೇಳ್ಬಿಟ್ಟು ಮನ್ಸಾಗ ಇದ್ ಮಾಡ್ಕ.
ನಮ್ಮ ಮನೆಯಲ್ಲಿ ಪೂಜೆ ಮುಗಿಯೋಷ್ಟರಲ್ಲೇ ನಮ್ಮ ಆರತಿ ಬಟ್ಲು ಕೂಡ ಬಂತು. ಯಾಕಂದರೆ ನಾವು ಬೇರೆ ಕಡೆಯಿಂದ ಆರ್ಡ್ರ್ ಮಾಡಿ ತರಿಸಿದ್ದಿದ್ದು. ಆರತಿ ಕೂಡ ಬಂತು. ಅದಕ್ಕೆ ಅಕ್ಕಿ ಎಲ್ಲ ಹಾಕಿ ತಂಬಿಟ್ಟನ್ನೆಲ್ಲ ಇಡಬೇಕಿತ್ತು. ತಂಬಿಟ್ಟು ದೀಪನೆಲ್ಲ ಬಟ್ಲೊಳಗಡೆ ಇಕ್ಕಿದ್ದಾದಮೇಲೆ ಮಮ್ಮಿಗೊಂದು ಪ್ಲ್ಯಾನ್ ಬಂತು, ಯಾಕೆ ನಾವು ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಫ್ಲವರ್ಸ್ ಎಲ್ಲ ಹಾಕಬಾರ್ದು ಅಂದ್ಬಿಟ್ಟು. ಸೊ ಅದಕ್ಕೆ ನಮ್ಮ ಮನೇಲಿ ಇದ್ದಿದ್ದು ಅಡಿಷ್ನಲ್ ಫ್ಲವರ್ಸ್ ಹಾಗೆ ಈ ಥರ ಲೋ ರೋ ಲೋಟಸ್ನೆಲ್ಲ ಪೆಟಲ್ಸ್ ಒಂದು ಸ್ವಲ್ಪ ಮರ್ಸಿದ್ರೆ ಒಂಥರ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ಅಂದ್ಕೊಂಡ್ವಿ. ಸೊ ಅದಕ್ಕೆ ಅದೇ ಬಟ್ಲಿಗೆ ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಫ್ಲವರ್ಸ್ ಎಲ್ಲ ಹಾಕಿದ್ವಿ. ಈಗ ಡೋಲ್ ಅವ್ರು ಬರ್ತಾರೆ ಅಂದ್ಬಿಟ್ಟು ದೀಪ ಹಚ್ತಾ ಇದ್ದೀವಿ. ಮಮ್ಮಿ ಹೇಳಿದ ಪ್ಲ್ಯಾನ್ ಪ್ರಕಾರ ಇನ್ನೂ ಎಕ್ಸ್ಟ್ರಾ ಫ್ಲವರ್ಸ್ ಎಲ್ಲ ಹಾಕೋದಕ್ಕೆ ತುಂಬ ಡೆಕೋರೇಟಿವ್ ಆಗಿ ಕಾಣಿಸ್ತು ನಮ್ಮ ಆರತಿ ಬಟ್ಲು. ಯಾಕಂದರೆ ಆಲ್ಮೋಸ್ಟ್ ಒಂದು ತರ್ಟಿ ಮೆಂಬರ್ಸ್ ಆರ್ಡ್ರ್ ಕೊಟ್ಟಿದ್ದರು. ಸೊ ಅವ್ರದ್ದೆಲ್ಲದಕ್ಕೂ ಒಂದೇ ಥರ ಮಾಡಿಕೊಟ್ಟಿದ್ರು. ಬಟ್ ನಮ್ದು ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಮಮ್ಮಿ ಅಡಿಷ್ನಲ್ ಫ್ಲವರ್ಸ್ ಎಲ್ಲ ಹಾಕಿದ್ರು. ಸೊ ಈಗ ಮನೆ ಮನೆಗೆ ಹೋಗಿ ಡೋಲವರು ಆರತಿಗಳನ್ನೆಲ್ಲ ಕರ್ಕೊಬರ್ತಿದ್ದಾರೆ. ಸೊ ಇವಾಗ ಒಂದು ರೌಂಡ್ ಹೋಗಿ ಆಮೇಲೆ ನಮ್ಮ ಮನೆ ಹತ್ರ ಬರ್ತಾರೆ.
ನಮ್ಮ ಲೇಔಟಿಂದ ಎಲ್ಲ ಆರತಿಗಳನ್ನ ತಗೊಬಂದು ಟೆಂಟ್ ಹತ್ರ ಕೂತ್ಕೊಂಡಿದ್ವಿ. ಯಾಕಂದರೆ ಬೇರೆ ಲೇಔಟಿಂದನೂ ಬರಬೇಕಿತ್ತು. ನಾವು ಈ ಊರಬ್ಬ ಸೇರಿಕೊಂಡು ಐದು ಲೇಔಟ್ ಜನ ಎಲ್ಲ ಮಾಡಿರೋದು. ಸೊ ಅದಕ್ಕೆ ಬೇರೆ ಲೇಔಟಿಂದ ಎಲ್ಲ ಜನ ಬರಬೇಕಿತ್ತು ಅಂದ್ಬಿಟ್ಟು ರೆಸ್ಟ್ ಮಾಡಿ ಅಂತ ಅರೇಂಜ್ ಮಾಡಿಕೊಟ್ಟಿದ್ರು ಚೇರ್ಸ್ನೆಲ್ಲ. ಸೊ ಅಲ್ಲಿ ಬಂದು ಕೂತ್ಕೊಂಡಿದ್ದೀವಿ.
ನಮ್ಮ ಪಲ್ಯಕ್ಕಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು ಜನ ಬೇಕು.
ಎಲ್ಲ ಲೇಔಟ್ ಜನ ಎಲ್ಲ ಬಂದಾದಮೇಲೆ ಈಗ ಹೊರಡ್ತಾ ಇದ್ದೀವಿ. ಫಸ್ಟ್ ದೇವಸ್ಥಾನ ಅಂದರೆ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ಎಲ್ಲ ದೇವಸ್ಥಾನಕ್ಕೂ ನಾನೇ ಆರತಿ ಎತ್ತಿದೆ. ಸೊ ಹಾಗೆ ನನಗೆ ಹೆಲ್ಪ್ ಮಾಡೋಕ್ಕೆ ಅಂತ ನಮ್ಮ ಚಿಕ್ಕಿ ಅಕ್ಕಪಕ್ಕನೇ ಇದ್ದರು. ಯಾಕಂದರೆ ನಮ್ಮ ಮಮ್ಮಿ ವೀಡಿಯೋಗ್ರಫಿ ಮಾಡ್ತಿದ್ರು, ಹಾಗೆ ಸೋನು ಮತ್ತು ಕೀರ್ತಿ ಎಲ್ಲ ಸೇರಿಕೊಂಡು ಫೋಟೋಸ್ ತೆಗಿತಿದ್ರು. ಸೊ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು. ಅದಕ್ಕೆ ನಮ್ಮ ಚಿಕ್ಕಿ ನನಗೆ ಹೆಲ್ಪ್ ಮಾಡೋಕ್ಕೆ ಅಂತಲೇ ಮುಂದೆನೇ ಇದ್ದರು. ಈ ಬ್ಯೂಟಿಫುಲ್ ವೀಡಿಯೋಸ್ ಅಂತೂ ನಾನಂತೂ ಕ್ಯಾಪ್ಚರ್ ಮಾಡಿಲ್ಲ. Heartful thanks to Sonu and Keerthi, ಯಾಕಂದರೆ ಅವ್ರು ಮುಂದೆ ಹೋಗಿ ವೀಡಿಯೋಗ್ರಫಿ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಅವರೇ ತೆಗ್ದಿರೋದು. ಸೊ ಇದೇ ದೊಡ್ಡಮ್ಮನ ದೇವಸ್ಥಾನ. ಸೊ ಇಲ್ಲಿ ಹೊರಗಡೆ ಹೋಗಿ ಆರತಿ ಎಲ್ಲ ಬೆಳಗಿ ಈಗ ಹೊರಗಡೆ ಬರ್ತಾ ಇದ್ದೀವಿ. ನೆಕ್ಸ್ಟ್ ಹೋಗಿದ್ದಿದ್ದು ರೇಣುಕಮ್ಮ ದೇವಿ ದೇವಸ್ಥಾನಕ್ಕೆ. ಸೊ ಅಲ್ಲೂ ಕೂಡ ಹೋಗಿ ಆರತಿನ ಬೆಳಗಿ ಬಂದ್ವಿ. ನೆಕ್ಸ್ಟ್ ಹೋಗಿದ್ದಿದ್ದು ಸಾಯಿಬಾಬಾ ಟೆಂಪಲ್ಗೆ. ಸೊ ಅಲ್ಲೂ ಕೂಡ ಹೋಗಿ ಆರತಿನ ಬೆಳಗಿ ಇವಾಗ ಬರ್ತಾ ಇದ್ದೀವಿ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಆರತಿ ಎಲ್ಲ ಬೆಳಗಿ ನಮ್ಮ ಲೇಔಟಿಗೆ ಮತ್ತು ದೇವರಿಕೆರೆ ಹತ್ರ ಬರೋ ಅಷ್ಟರಲ್ಲಿ almost six thirty six forty five ಆಗಿತ್ತು. ಸೊ ಬಂದು ಈಗ ರೌಂಡ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ರೌಂಡಾಗಿ ಎಲ್ಲರೂ ಅಸೆಂಬಲ್ ಆಗ್ತಿದ್ದಾರೆ. ಡ್ಯಾನ್ಸ್ ಎಲ್ಲ ಮುಗಿಸ್ಕೊಬಂದು ಈಗ ನಾನು ಚಿಕ್ಕಿ ಸ್ಟೇಜ್ ಮೇಲೆ ಬಂದು ನಮ್ಮ ಆರತಿ ಬಟ್ಲನ್ನ ದೇವಿಗೆ ಬೆಳಗ್ತಾ ಇದ್ದೀವಿ. ಸೊ ನಮ್ಮ ಮೇನ್ ಏಮ್ ಇರೋದೇ ಇದೆ ಅಲ್ವಾ, ಏನೇ ಆದರೂ ಖುಷಿ ಖುಷಿಯಾಗಿ ಚೆನ್ನಾಗಿ ಆಗಬೇಕಿತ್ತು. ಸೊ ಫೈನಲಿ ಕಂಪ್ಲೀಟ್ ಮಾಡಿದ್ದೀವಿ ಇದೊಂದು ಆರತಿ ಡೇ ಕೂಡ ತುಂಬ ಚೆನ್ನಾಗಾಯಿತು. ಇದೆಲ್ಲ ನನಗೊಂಥರ ಹೊಸ ಎಕ್ಸ್ಪೀರಿಯೆನ್ಸ್, ಯಾಕಂದರೆ ನಮ್ಮ ಲೇಔಟಲ್ಲಿ ವರ್ಷ ವರ್ಷ ಮಾಡ್ತಾ ಇರಲಿಲ್ಲ. ಸೊ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದೇ ಫಸ್ಟ್ ಇಯರ್ ನಾನು ಕೂಡ ಈ ಥರ ಆರತಿ ಆಗಿರ್ಬೋದು, ಇಲ್ಲ ನಿನ್ನೆ ಕೂಡ ನೋಡಿದ್ರಲ್ಲ ತಲೆ ಮೇಲೆ ಕಳಶದ್ದು ಎತ್ಕೊ ಎತ್ಕೊಬರೋದಾಗಿರ್ಬೋದು, ಎಲ್ಲ ಹೊಸ ಥರದ್ದು. ಸೊ ಈಗ ಎಷ್ಟೊಂದು ಆರತಿ ನೋಡಿ ಈಗ ಎಲ್ಲರೂ ಸ್ಟೇಜ್ ಮೇಲೆ ಈ ಥರ ಇಟ್ಟು ಹೋಗಿದ್ದಾರೆ, ಅಂದರೆ ರೆಸ್ಟ್ ಮಾಡ್ತಿದ್ದಾರೆ ಕೆಳಗಡೆ ಕೂತ್ಕೊಂಡು. ಯಾಕಂದರೆ ನಾನು ಸ್ವಲ್ಪ ಹೊತ್ತರಲ್ಲೇ ಮಹಾಮಂಗಳಾರತಿ ಕೂಡ ಇತ್ತು. ಅದಾದಮೇಲೆ ಸ್ಟೇಜ್ ಪರ್ಫಾರ್ಮೆನ್ಸಸ್ ಇದೆ, ಆರ್ಕೆಸ್ಟ್ರಾ ಇದೆ, ಹಾಗೆ ಮ್ಯಾಜಿಕ್ ಶೋ ಕೂಡ ಇತ್ತು. ಸೊ ಅದಕ್ಕೆ ಎಲ್ಲ ಇಲ್ಲೇ ಇಟ್ಟು ಹೋಗಿದ್ದಾರೆ.
ಮಾಡಿದ್ದಾರೆ ಅವರು ಭರತನಾಟ್ಯ.
ನಾವು ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಬರೋಕ್ಕೆ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು. ಹಾಗೆ ತುಂಬ ಜನ ನೆಂಟರು ಕೂಡ ಬಂದಿದ್ದರು. ಸೊ ಅವರೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ.
ನಾಗ್ಸ್, ಏನ್ ಮಾಡ್ತಾ ಇದೀಯಾ ನಾಗ್ಸ್?
ರಾಮ.
ನಾಗ್ಸ್, ನಿನ್ ಮುಖ ತೋರ್ಸು.
ಪಲ್ಲು ನಿಂಕ ಪ್ರೈಸ್ ಕೊಟ್ಟಿಲ್ಲ ನಮ್ಗೆ ಹೊಟ್ಟೆ ಉರಿ.
ಪ್ರೈಸ್ ಕೊಟ್ಟಿಲ್ಲ ಅಂತನಾ? ಈ ವ್ಲಾಗ್ ನೋಡ್, ವ್ಲಾಗ್ ನೋಡ್ಬಿಟ್ಟು ವ್ಲಾಗ್ ನೋಡ್ಬಿಟ್ಟು ಅವ್ರು ಅನ್ಕೊಳ್ಳಿ ಬಿಡಿ.
ಕೊಡೋರಲ್ಲ ಮನೆ ಹೋದ್ಮೇಲೆ ನೀನು ಹೋಗಲ್ಲ ನೋಡಕ್ಕ.
ಇನ್ನೇನ್ ಮಾಡೋಣ? ಏನು ಮಾಡೋಕ್ಕಾಗಲ್ಲ ಈಗ. ಪ್ರೈಸ್ ಕೊಟ್ಟಿಲ್ಲ ನಾವು. ಕರೆಕ್ಟ್, ಅವರೆಲ್ಲ ಎಲ್ಲರೂ ಇದ್ದಾಗ ಆಡಿದ್ರೆ ಪ್ರೈಸ್ ಕೊಡೋರು. ನಾನು
ನಮ್ಮ ಮಗು ಪ್ರೈಸೇ ಕೊಟ್ಟಿಲ್ಲ. ನಮ್ಮ ಮಗು ಚೆನ್ನಾಗಿ ಆಡಿದ್ಲು, ಲಾಸ್ಟ್ ಆಗ ಅವಳೆ.
ನಾನು ನಮ್ಮಪ್ಪ ಆಡಿದ್ದು.
ಆಡಿದ್ಲು, ಚೆನ್ನಾಗಿ ಆಡವಳೆ, ಲಾಸ್ಟ್ ಆಗಿ ನಮ್ಗೆ ಹೊಟ್ಟೆ ಉರಿ ಕೊಟ್ಟಿಲ್ಲ ಅಂತ.
ಇವರೆಲ್ಲ ನಾನು ಆಡ್ಲಿ ಅಂತಾನೆ ಕಾಯ್ತಿದ್ರು. ನೋಡ್ಬ ಆಡ್ಬಿಟ್ಟು ನೋಡ್ಬಿಟ್ಟು ಹೋದ್ರು.